ನಮಸ್ಕಾರ ಎಲ್ರಿಗೂ. ನಾನು ಹಾಸನ ತಾಲೂಕು ಕಟ್ಟಾಯದೋಳಿ ಉಡುವರೆ ಗ್ರಾಮದ ಜಯಕುಮಾರ್, ಸಾವಯವ ಪ್ರಗತಿಪರ ಸಾವಯವ ಕೃಷಿಕರು ಮಾತಾಡ್ತಾ ಇರೋದು. ಇವತ್ತಿನ ದಿವಸ ಕಾಂತಾರ ಜಿಲ್ಲೆಯಿಂದ ದೈವಶಕ್ತಿಯಿಂದ ಬಂದಿರತಕ್ಕಂಥ ಎಲ್ಲ ರೈತ ಬಾಂಧವರು ಇವತ್ತು ಕಾಂತಾರ ಚಾಪ್ಟರ್ ಒನ್ ರಿಲೀಸ್ ಆದರೆ ಕಾಂತಾರ ಟೂ ರಿಲೀಸ್ ಆಗ್ತಾ ಇದೆ ಇಲ್ಲಿ. ಆ ನಾಡಿನ ಎಲ್ಲ ರೈತ ಬಾಂಧವರು ನನ್ನ ತೋಟಕ್ಕೆ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ಈಗಾಗಲೇ ನನ್ನ ತೋಟವನ್ನು ವೀಕ್ಷಣೆ ಮಾಡಿದ್ದಾರೆ. ವೀಕ್ಷಣೆ ಮಾಡಿ ಕಳೆದ ವರ್ಷ ನಮ್ಮ ಪವಿತ್ರ ಆರ್ಗ್ಯಾನಿಕ್ಕಿನ ಸಿ ಒ ಆದಂಥ ನಮ್ಮ ಅಮನ್ ಸರ್ ಅವರು ಇವತ್ತಿನ ದಿವಸ ಅವರು ಕೂಡ ಬಂದಿದ್ದಾರೆ. ಅವ್ರದ್ದೇ ಗೊಬ್ಬರನ ನಾನು ಯೂಸ್ ಮಾಡ್ತಾ ಇರೋದು. ಅದು ಕಳೆದ ವರ್ಷ ಈ ಮರನ ನಾವು ತೂಕ ಹಾಕಿ ನೋಡಿದಾಗ ಇಪ್ಪತ್ತೊಂಬತ್ತು ಕೆ ಜಿ ಲೈವಲ್ಲಿ ಅದನ್ನು ರೆಕಾರ್ಡ್ ಆಗಿತ್ತು. ಆದರೆ ಈ ವರ್ಷವೂ ಕೂಡ ಅದು ಮೂವತ್ತು ಕೆ ಜಿ ಮೇಲೆ ಬರ್ತದೆ. ಏನು ಸರ್ ಪರಮೇಶ್ ಸರ್? ಬರುತ್ತೆ, ಮೂವತ್ತು ಕೆ ಜಿ ಬರ್ತದೆ. ಹಾಗೆ ನಮ್ಮ ತರೀಕೆರೆಯಿಂದ ನಮ್ಮ ಪರಮೇಶ್ವರ್ ಸರ್ ಮತ್ತು ಅವರ ಚೇತನ್ ಕೂಡ ನಮ್ಮ ತೋಟಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕವಾದಂಥ ವಂದನೆಗಳನ್ನು, ಸ್ವಾಗತವನ್ನು ಬಯಸ್ತೇನೆ. ಹಾಗಾಗಿ ಈ ಒಂದು ಆರ್ಗ್ಯಾನಿಕ್ಕು ಏನು ಸಾವಯವದಲ್ಲಿ ತೋಟ ಇಟ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅನ್ನೋದು, ಕೆಮಿಕಲಲ್ಲಿ ಒಂದು ವರ್ಷ ಎರಡು ವರ್ಷ ಬೆಳೆ ಬರ್ತಾ ಇರುತ್ತೆ, ಅದು ಹಿಂದ್ಗಡೆ ರೋಗ ಬರಲಿಕ್ಕೂ ಅನುಕೂಲ ಆಗ್ತಾ ಇರುತ್ತೆ. ಸಾವಯವ ಹಾಗಲ್ಲ, ಒಂದು ಸರಿ ಸಾವಯವನ ಫಿಟ್ ಮಾಡಿದರೆ ಲೈಫ್ ಲಾಂಗ್ ಹಂಡ್ರೆಡ್ ಇಯರ್ಸ್ವರೆಗೂ ನೀವು ಇದೇ ಥರ ಬೆಳೆನ ತಗೊಂಡು ಹೋಗ್ಬೋದು ಯಾವುದೇ ರೋಗ ಮುಕ್ತವಾಗಿ ಅನ್ನೋದಕ್ಕೆ ಉದಾಹರಣೆಗೆ ಇಲ್ಲಿ ಬಂದಿರತಕ್ಕಂಥ ಪ್ರಗತಿಪರ ಎಲ್ಲ ರೈತ ಬಾಂಧವರು ಕೂಡ ಒಪಿನಿಯನ್ ಕೊಟ್ಟಿದ್ದಾರೆ. ಆ ಒಪಿನಿಯನಿಗೆ ನಾನು ತುಂಬ ಹೃದಯದ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಅಮಾನ್ ಅವ್ರದ ಗೊಬ್ಬರವನ್ನು ಯೂಸ್ ಮಾಡಿದಂತಹ ರಾಜಾರಾಮ್ರವರು ಕೂಡ ಇವತ್ತಿನ ದಿವಸ ಇದ್ದಾರೆ.
ರಾಜಾರಾಮ್ ರಾವ್
ಅವರನ್ನು ಕೂಡ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಳ್ಳೋಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀನಿ.
ನೋಡಿ, ಇನ್ನು ನಾವು ಈ ಅಮನ್ರವರ ಈ ಗೊಬ್ಬರವನ್ನು
ಪವಿತ್ರ ವಿವಾ
ಹಾಂ ಪವಿತ್ರ
ಪವಿತ್ರ ಸಾಕು, ಪವಿತ್ರ.
ಹಾಂ ಪವಿತ್ರ ಇವರ ಗೊಬ್ಬರವನ್ನು ನಾವು ಪ್ರತಿ ವರ್ಷವೂ ಹಾಕ್ತೇವೆ. ಹಾಗೆ ನಮ್ಮ ಮನೆಯವರಿಗೆ, ನಮ್ಮ ಹತ್ತಿರದ ಮನೆಯವರಿಗೆಲ್ಲ ಹೇಳಿ ಇದೇ ಗೊಬ್ಬರವನ್ನು ಉಪಯೋಗಿಸಿ ಅಂತ ನಾವು ಹೇಳ್ತೇವೆ.
Thank you sir.
ಹ್ಞೂ.
ತೋಟವನ್ನು ತೋರಿಸಿದ್ದೇ ನಮಗೆ ಒಂದು ಭಾಗ್ಯ ಅಂತ ಕಾಣ್ತಾ ಉಂಟು ಇಲ್ಲಿ. ಈ ರೀತಿ ಕೃಷಿ ಮಾಡಿದರೆ ಒಂದು ನೂರು ವರ್ಷ ಬಾಳುವಿಕೆಗೆ ಏನು
ತೊಂದರೆ ಇಲ್ಲ.
ತೊಂದರೆ ಇಲ್ಲ ಅಂತ ಕಾಣ್ತಾ ಇದೆ ಈ ತೋಟದ ಸ್ಥಿತಿ ನೋಡುವಾಗ. ಅಂದ್ ಹತ್ತು ಕೆಲಸವೂ ಬಹಳ ಕಡಿಮೆ ಇರುತ್ತೆ. ನನ್ನ ಲೆಕ್ಕದಲ್ಲಿ ಅವರಿಗೆ ಝೀರೋ ಕಲ್ಟಿವೇಶನ್ ಅಂತಲೇ ಹೇಳ್ಬಹುದು. ಅಂದರೆ ಅಷ್ಟು ಉತ್ತಮವಾಗಿ ಉಂಟು. ಒಳ್ಳೆ ರೀತಿಯಲ್ಲಿ ನಾವು ಮುಂದೆ ಎಲ್ಲ ರೈತರಿಗೂ ಇದನ್ನು ನಾನು ಉಪಯೋಗಿಸ್ತೇನೆ, ಎಲ್ರಿಗೂ ಇದನ್ನು ಪರಿಚಯ ಮಾಡಿಕೊಡ್ತೆ ಕೊಡ್ತೇನೆಂದು ಶುಭ ಹಾರೈಕೆ.
ನಮಸ್ಕಾರ, ನಾನು
ಸಹಕಾರ ರತ್ನ ಶ್ರೀ ದಬ್ಬೆಕಾನ್ ಸದಾಶಿವರೈ ಅನ್ನುವಂತಹ ವ್ಯಕ್ತಿ ಒಬ್ಬ ಸಾಮಾನ್ಯ ರೈತ. ರೈತ ಕೋಆಪರೇಟಿವ್ ಫೀಲ್ಡಲ್ಲಿ ಇದ್ದೆ, ಒಂದು ಐದು ವರ್ಷ ಕೆಲಸ ಮಾಡಿ ನನಗೆ ಸಹಕಾರ ರತ್ನ ಬಂದಿದೆ. ಆದರೆ ಊರಲ್ಲಿ ನಾನೊಬ್ಬ ರೈತನಾಗಿ ಈ ಪವಿತ್ರ ವಿವಾ ಅನ್ನುವಂತಹ ಈ ಒಂದು ಗೊಬ್ಬರವನ್ನು ಈಗ ಒಂದೂವರೆ ವರ್ಷದ ಹಿಂದಿನಿಂದ ಉಪಯೋಗ ಮಾಡ್ತಾ ಇದ್ದೀನಿ. ಎಲೆ ಚುಕ್ಕಿ ರೋಗ ಇತ್ತು, ಬೆಂಕಿ ರೋಗ ಇತ್ತು, ಮುಂಡುಸಿರಿ ಅನ್ನುವಂತಹ ರೋಗಗಳು ನಮ್ಮ ಗಿಡಗಳಿಗೆ, ಮರಗಳಿಗೆ ಇದ್ದದ್ರಿಂದ ನಾನು ಈ ಪವಿತ್ರದವರನ್ನ ನನ್ನ ಮನೆಗೆ ಬರೆಸಿ ನನ್ನ ತೋಟವನ್ನು ಅವರಿಗೆ ತೋರಿಸಿ ವಿಚಾರವನ್ನು ಅವರ ಮುಂದಿಟ್ಟೆ. ಅವರು ತಕ್ಷಣ ಹೇಳಿದರು, ನಮ್ಮ ಗೊಬ್ಬರವನ್ನು ಹಾಕಿ ನಿಮಗೆ ಎಲ್ಲ ರೋಗ ಪರಿಹಾರ ಆಗುತ್ತೆ ಅಂತ. ನಾನು ಅದನ್ನು ಉಪಯೋಗ ಮಾಡಿದೆ. ಇದಕ್ಕೆ ಮೊದಲು ನಾನು ಹೇಳಿದ್ದೀನಿ, ನನ್ನ ತೋಟದಲ್ಲಿ ಇವಾಗ ಎಲೆ ಚುಕ್ಕಿ ರೋಗ, ಬೆಂಕಿ ರೋಗ, ಈ ಮುಂಡುಸಿರಿ ಅನ್ನುವಂಥ ರೋಗಗಳಿಲ್ಲದೆ ನನ್ನ ತೋಟ ಸಾಯುವಂಥ ತೋಟವನ್ನು ಉಳಿಸಿಕೊಟ್ಟಂಥ ಔಷಧಿ ಇದು, ಗೊಬ್ಬರವೂ ಇದೆ. ಅದರಿಂದಾಗಿ ಏನು ಜಯಕುಮಾರ್ ಅವರು ತೋಟವನ್ನು ಇವತ್ತು ಅವರು ನಾಲ್ಕು ವರ್ಷದಿಂದ ಬಹುಶಃ ಈ ಗೊಬ್ಬರವನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಸಾವಯವ ಕೃಷಿಕ, ಒಬ್ಬ ಧೀಮಂತ ನಾಯಕ ಈ ಊರಿನ. ಅದರಿಂದ ಅವರ ತೋಟಕ್ಕೆ ಬಂದು ನಾವು ಸಫಲತೆಯನ್ನು ಕಂಡಿದ್ದೇವೆ. ಏನು ಇವತ್ತು ನಾವು ಏಳೆಂಟು ಜನ ಬಂದಿದ್ದೀವಿ ಇಲ್ಲಿಗೆ. ಎಲ್ಲ ರೈತರೇ ಇವರ ಪ್ರಾತ್ಯಕ್ಷಿಕೆಯನ್ನ ಕಂಡು ಅವರನ್ನ ಅಭಿನಂದನೆ ನಾನು ಈ ಮೂಲಕ ನಿಮ್ಮ ಮೂಲಕ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ಎಲ್ಲರೂ ಕೆಮಿಕಲ್ ಅನ್ನು ಹಾಕುವುದನ್ನು ನಿಲ್ಲಿಸಿ ಮುಂದೆ ಇದೇ ಗೊಬ್ಬರವನ್ನ, ಅಂದ್ರೆ ಇದೇ ಕಂಪನಿಯದ್ದೇ ಹಾಕಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ನಾನು ಇದನ್ನು ಉಪಯೋಗ ಮಾಡಿದೆ, ಅದನ್ನ ಏನು ಫಲಿತಾಂಶ ಸಿಕ್ಕಿದೆ, ಅದರಿಂದ ಇದನ್ನೇ ಉಪಯೋಗ ಮಾಡಿ ನಿಮ್ಮ ತೋಟವನ್ನು ಉಳಿಸಿ ಬೆಳೆಸಿ ಸಮೃದ್ಧಿಯಾಗಿ ವೃದ್ಧಿ ಪಡೆಯಿರಿ ಅಂತ ಹೇಳುವಂತ ಶುಭಾಶಯದೊಂದಿಗೆ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏಕೆಂದ ಬಂದಿದ್ದೇನೆ. ಹೋದ ಬಾರಿನೂ ಬಂದಿದ್ದೆ ಹೋದ ವರ್ಷ. ಆ ಹೋದ ವರ್ಷ ಬಂದಾಗಲೂ ಇದೇ ಮರದ ಹತ್ರ ನಿಂತ್ಕೊಂಡು ನಾವು ಮರ ನೋಡಿಬಿಟ್ಟು ವಿಸಿಟಿಂಗ್ ಮಾಡೋಗಿದ್ವಿ. ಅದು ಬಂದು ನೋಡಾದ್ಮೇಲೆ ನಾನು ಸಹ ಈ ಪವಿತ್ರ ಆಗ್ರೋ ಕಿಂಗ್ ನಾವು ಯೂಸ್ ಮಾಡಿದ್ವಿ. ಯೂಸ್ ಮಾಡಾದ್ಮೇಲೆ ತುಂಬ ರಿಸಲ್ಟ್ ಚೆನ್ನಾಗಿದೆ. ನಾನು ಸಹ ಇದರಲ್ಲಿ ಡೀಲರ್ ತೊಗೊಂಡಿದ್ದೀನಿ, ಡೀಲರ್ಶಿಪ್ನ. ಆಮೇಲೆ ಏನಾಗಿದೆ ಅಂದರೆ, ನಮ್ಮ ಏರಿಯಾದಲ್ಲಿ ಸುಮಾರು ಒಂದು ಸಾವಿರಾರು ಜನ ರೈತರು ಕೊಟ್ಟಿದ್ದೀನಿ. ರಿಸಲ್ಟ್ ತುಂಬ ಚೆನ್ನಾಗಿದೆ. ಈ ಎರಡನೇ ಬಾರಿ ಬಂದಾಗಲೂ ತೋಟ ಅದೇ ಥರ ಚೇಂಜಸ್ ಆಗಿದೆ. ಡೆವಲಪ್ ಇನ್ನೂ ಡೆವಲಪ್ ಆಗ್ತಿದೆ. ಈ ಪ್ರಾಡಕ್ಟ್ ಯೂಸ್ ಮಾಡ್ಬೇಕಾದ್ರೆ ನಿಮಗೆ ಏನಂದರೆ, ದನಿನ್ ಗೊಬ್ಬರ ಆಗಲಿ ಕೆಮಿಕಲ್ ಗೊಬ್ಬರ ಆಗಲಿ ಯೂಸ್ ಮಾಡಬಾರ್ದು, ಇದನ್ನೇ ಯೂಸ್ ಮಾಡಬೇಕು. ನೀವೇನಾದ್ರು ಬೇರೆ ಕಂಪ್ನಿಗೆಲ್ಲ ಏನು ಮಾಡ್ತಾರೆ ಅಂದರೆ, ದನಿನ್ ಗೊಬ್ಬರ ಹಾಕಿಸ್ತಾರೆ, ಕೆಮಿಕಲ್ ಗೊಬ್ಬರನ ಹಾಕಿಸ್ತಾರೆ, ಇದನ್ನು ಯೂಸ್ ಮಾಡಿಸ್ತಾರೆ. ಅದ್ರ ಏನಾಗುತ್ತೆ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಗೊತ್ತ ರಿಸಲ್ಟ್ ಗೊತ್ತಾಗಲ್ಲ. ರಿಸಲ್ಟ್ ಗೊತ್ತಾಗಬೇಕು, ಇದನ್ನು ಯೂಸ್ ಮಾಡಬೇಕು. ಯಾವ್ದಾದ್ರು ಪ್ರಾಡಕ್ಟ್ ಆಗಲಿ ಇದನ್ನು ಯೂಸ್ ಮಾಡಿದಾಗ ರಿಸಲ್ಟ್ ಗೊತ್ತಾಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ, ಇದನ್ನು ಯೂಸ್ ಮಾಡಿ ಅಂತ ಎಲ್ಲರಿಗೂ ಹೇಳ್ತೇನೆ.
ತಾಲೂಕಿನಿಂದ ನಾನು ಈಗಷ್ಟೇ ಪವಿತ್ರ ವಿವಾದ ಬಗ್ಗೆ ತಿಳ್ಕೊಂಡು ಅವರನ್ನು ತೋಟಕ್ಕೆ ಬರಲಿಕ್ಕೆ ಹೇಳಿ ಈಗಾಗಲೇ ಪ್ರಥಮ ಹಂತದಲ್ಲಿದ್ದೇವೆ. ಈಗ ನಾವಿಲ್ಲಿ ಜಯಕುಮಾರ್ ಅವರ ಮನೆಗೆ ಬಂದಿದ್ದೇವೆ. ಬಹಳ ಸಂತೋಷ ಆಗಿದೆ. ಯಾಕಂದರೆ ಇಷ್ಟೊಂದು ಸುಲಭದಲ್ಲಿ ಕೂಡ ಕೃಷಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥ ಒಂದು ಭರವಸೆ ನಮಗೆ ಬಂದಿದೆ. ಯಾಕಂದರೆ ಯೂಟ್ಯೂಬ್ಗಿಂತಲೂ ನಿಜವಾಗಿ ನೋಡುವುದು ಅವರ ಶ್ರಮವೂ ಇದೆ, ಆದರೆ ಈ ಪವಿತ್ರ ವಿವಾದಂತಹ ಈ ಸಾವಯವ ಗೊಬ್ಬರದಲ್ಲಿ ಯಶಸ್ಸು ಆಗ್ತದೆ ಅಂತ ಹೇಳೋದಕ್ಕೆ ಇವರೊಂದು ನಿದರ್ಶನ. ಅವರಿಗೂ ಹಾಗೂ ಇದರ ತಯಾರಕರಿಗೂ ಧನ್ಯವಾದಗಳು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೇ ಮರಕ್ಕೆ ಹತ್ತಿ ನಾವು ತೂಕವನ್ನು ಮಾಡಿದ್ದು. ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದರ ಬೆಳೆನೂ ಕೂಡ ತೂಕ ಮಾಡ್ತಾ ಇದ್ದೀವಿ. ಈಗಾಗಲೇ ಈ ತೂಕಕ್ಕೆ ನಮ್ಮ ರೈತ ಬಾಂಧವರು ಎಲ್ಲ ಸೇರಿಕೊಂಡಿದ್ದಾರೆ. ನಾವು ಈಗಾಗಲೇ Pavitra agro product private limited ಲಿಮಿಟೆಡಿನ ಗೊಬ್ಬರ ಹಾಕಿ ಗೊಬ್ಬರ ಹಾಕಿ ಗೊಬ್ಬರ ಹಾಕಿ ನಾವು ಈ ಒಂದು ಫಸಲನ್ನು ತರ್ತಾ ಇದ್ದೀವಿ. ಈ ವರ್ಷವೂ ಕೂಡ ಇದರ ಫಸಲನ್ನು ಕಿತ್ತು ಮೂರು ಮೂರು ಹೊಂಬಾಳೆ ಬಂದಿದೆ, ಮೂರು ಹೊಂಬಾಳೆ ಬಂದಿದೆ. ಇದು ಮೂರನೇದು.
ಹಿಂಗೆ ಬಿಡ್ಸವ ಅದ ಲಕ್ಷ್ಮಿ. ಹಾ,
ಹಾಂ, ಇದೆಲ್ಲವನ್ನು ಬೇಗ ಬೇಗ ಬಿಡಿಸಿ, ಬಿಡಿಸ್ಬಿಟ್ಟು ಬೇಗ ತೂಕ ಮಾಡಿ, ಬೇಗ ತೂಕ ಮಾಡಿ. ಎಲ್ಲಿ ಎಲ್ಲ ಬಡ್ದಾಕ ಬಡ್ದಾಕೆ ಎತ್ತಿ ಎತ್ತಿ.
ಇನ್ನೂ ಒಂದು ಗೊನೆ ಐತಲ್ಲ.
ಹಾಂ, ಸ್ಕೇಲ್ ಸ್ಕೇಲ್ ತಗೊಬನ್ನಿ, ಸ್ಕೇಲು ಸ್ಕೇಲು ಬೇಗ ಬೇಗ ಚೀಲ ತುಂಬಿ, ಚೀಲ ತುಂಬ್ಕೊಳ್ಳಿ,
ಕೇಳ್ತಾರ ಕೇಳ್ತಾರಾಗ ಕೇಳ್ತಾವ ರವಿ, ಬಾ ಬಾ ಇಲ್ಲಿ ಅವ್ರೆ ಬಾ ರವಿ ತುಂಬ ಕೇಳಿ.
ಚೀಲ ತುಂಬಿ. ಕಿರಣ ಕಿರಣ ಕಿರಣ.
ಬೇರೆ ತಿಳ್ಕ
ಹಾ, ಬೇರೆ ಕೇಳ್ಕೆ.
ಹ್ಞೂ ಹ್ಞೂ. ನಾವು ಈಗ ಕಳೆದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರಲ್ಲಿ ನಾವು ಪವಿತ್ರ ಆಗ್ರೋ ಪ್ರಾಡಕ್ಟ್ ಪ್ರೈವೇಟ್ ಲಿಮಿಟೆಡ್ ಉಪ್ಪಿನಂಗಡಿಯವರದ್ದು ಅಮಾನ್ ಅವರ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ.
ಹಾ,
ಪವಿತ್ರ ಆಗ್ರೋ ರೀಚಾರ್ಜ್ ಡೆವಲಪರು ಮತ್ತು ಕಿಂಗ್ ಪ್ಲಸ್ ಮತ್ತು ಗ್ರೋ, ಈ ಮೂರು ಔಷಧಿನ ನಾವು ಒಂದು ಮರಕ್ಕೆ ಎರಡು ಲೀಟ್ರ್ ಥರ ಮೂ ವರ್ಷದಲ್ಲಿ ಮೂರು ಬಾರಿ ಹಾಕಿ, ಹೋದ ಸರಿಲೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಈ ಒಂದು ಫಸಲನ್ನು ತೂಕ ಮಾಡಿದ್ದು ಇಪ್ಪತ್ತೊಂಬತ್ತು ಕೆ ಜಿ ಬಂದಿತ್ತು.
ಮಾಡಿ ಇಲ್ಲ ತಗೊಂಡ್ರೆ
ಈ ವರ್ಷವೂ ಕೂಡ ಇದನ್ನು ತೂಕ ಮಾಡಿ ಎಷ್ಟು ಬರುತ್ತೆ ಅಂತ ನೋಡ್ತಾ ಇದ್ದೀವಿ. ಹಾಗಾಗಿ ರೈತ ಬಾಂಧವರಿಗೆ ಈ ಒಂದು ಸಂದೇಶವನ್ನು ನಿಮಗೆ ರವಾನಿಸ್ತಾ ಇದ್ದೀವಿ.
ತುಂಬ ಕುಮಾರ.
ಚೆನ್ನಾಗಿರುತ್ತೆ.
ಅದರಲ್ಲಿ ಒಂದು ತಾರು ಹಣ್ಣಾಗಿ ಅಕ್ಟೋಬರ್ ಆಗಸ್ಟಲ್ಲಿ ಒಂದು ತಾರು ಹಣ್ಣಾಗಿ ಬಿದ್ದುಬಿಟ್ಟಿದೆ. ಅದು ಸರಿಸುಮಾರು ಒಂದು ನಾಲ್ಕು ಕೆ ಜಿ ಹಣ್ಣಾಗಿ ಉದುರಿದೆ. ಆದರೆ ಹಸಿಕಾಯಿ ಇವತ್ತು ತೂಕ ಮಾಡ್ತಾ ಇದ್ದೀವಿ. ತುಂಬಿ ಇದರದ ಒಂದು ತೂಕವನ್ನು ನೋಡಿ ನಿಮಗೆ ತಿಳಿಸಲಾಗುತ್ತದೆ. Pavitra agro product private limited Aman ಅವರ ಒಂದು ಗೊಬ್ಬರ Soil recharge developer, king plus ಮತ್ತು ಗ್ರೋತ್ ಈ ಮೂರು ಔಷಧಿನ ನಾವು ಇನ್ನೂರು ಲೀಟ್ರ್ ನೀರಲ್ಲಿ ಮಿಶ್ರಣ ಮಾಡಿ ಒಂದು ಮರಕ್ಕೆ ಎರಡು ಲೀಟ್ರ್ ಥರ ವರ್ಷದಲ್ಲಿ ಆರು ಲೀಟ್ರ್ ಕೊಡ್ತಾ ಇದ್ದೀವಿ. ಇದನ್ನು ಈಗ ನಮ್ಮ ರೈತ ಬಾಂಧವರು ಮರದ ಹತ್ತಿ ಕೆಡವಿ ಇದರ ತೂಕವನ್ನು ನೋಡ್ತಾ ಇದ್ದೀವಿ. ತೂಕ ಸ್ಕೇಲ್ ಇಡಿ, ಸ್ಕೇಲು ಬೇಗ ಬೇಗ ಇಡು.
ನಿಮ್ಮ ಇಮ್ರ
ಅದೆಲ್ಲ ಅಲ್ಲೇ ಇಟ್ಕೊಂಡಿದ್ದಲ್ವ ತೂಕ ಮಾಡೋದೆಲ್ಲ. ತೂಕ ಆನ್ ಮಾಡಪ್ಪ, ಎಲ್ಲ ಆ ಕಡೆ ಬನ್ನಿ. ಹಾಂ, ಇಟ್ಕೊ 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 ತೂಕ ಇಟ್ಕೊ, ತೂಕದ ಕಡೆಗೆ ಬರಬೇಕು. ಕೈ ಬಿಡು, ಕೈ ಮುಚ್ಚಿ ಕರೆಕ್ಟಾಗಿ ಲೆವೆಲ್ ಬಿಡ.
ಹಾಂ, ಹಂಗೆ ಹಂಗೆ. ಲೆವೆಲ್ ಕಡೆ ಸಮ ಇಡು ಕರೆಕ್ಟಾಗಿ. ಇನ್ನೂ ಇಡ ಚೆನ್ನಾಗಿ. ಹಾಂ ಹಾಂ. ಮೂವತ್ತ್ನಾಲ್ಕು ಕೆ ಜಿ.
ಬನ್ನಿ ಮುಂದಕ್ಕೆ ಬಾ.
ಹಾಂ, ಅದು ಅದು ಬೀಳಲಿ.
ನೋಡಿ, ಈ ಬಡ್ಡಿಗೆ ಇಟ್ಕೊ ತೂಕ. ಬಿಡು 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 ಬಿಡು, ಅವನು ಹಿಡಿಲಿ.
ಮೂವತ್ನಾಲ್ಕು ಕೆ ಜಿ ಐತೆ.
ಅಲ್ಲಿ ನಿಂತು ಆ ಕಡೆಗೆ ಹೋಗು, ನನ್ನ ನೋಡ್ಕೊ. ಹೋದ್ ಸರಿ ಇದೇ ಮರ ನೋಡೋಣ ಹಿಂಗೆ ಇಪ್ಪತ್ತೊಂಬತ್ತಿತ್ತು.
ಹ್ಞೂ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇವರಿಗೆ ಫಸಲು ಕೊಡ್ತಾ ಇದ್ದೀನಿ. ಹದಿನೈದು ವರ್ಷ ಆಯಿತು ಫಸಲು ಕೊಡೋಕೆ ಹಿಡಿದು.
ಹೌದು ಹೌದು.
ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ಥರ ನಾವು ತೂಕ ಮಾಡಿ ಇಪ್ಪತ್ತೊಂಬತ್ತು ಕೆ ಜಿ ಬಂತು. ಇವತ್ತು ನಿಮಗೆ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ, ಮೂವತ್ತ್ನಾಲ್ಕು ಕೆ ಜಿ ಬಂದಿದೆ. ಇದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ. ಫುಲ್ಲು ನಿಮಗೆ ಲೈವಲ್ಲಿ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಈ ಮರ ಎಷ್ಟು ಬಂದಿದೆ ಅಣ್ಣ?
ಮೂವತ್ತ್ನಾಲ್ಕು ಕೆ ಜಿ ಬಂದಿದೆ.
ಕಳೆದ ವರ್ಷ ಇಪ್ಪತ್ತೊಂಬತ್ತು ಬಂದಿತ್ತು.
ಇಪ್ಪತ್ತೊಂಬತ್ತು ಕೆ ಜಿ. ಇದೇ ಮರ ಕಳೆದ ಸರಿ ಮಾಡಿದ್ದು.
ಈ ಸರಿ ಮೂ ಇದೇ ಮರ ಕಳೆದ ಸರಿ, ಈ ಸರಿ ಇಪ್ಪತ್ತು ಮೂವತ್ತು ಮೂವತ್ತ್ನಾಲ್ಕು ಕೆ ಜಿ ಅಂತ ಅಂದರೆ ಹೆಚ್ಚು ಕಮ್ಮಿ ಐದು ಕೆ ಜಿ ಇಳುವರಿ ಜಾಸ್ತಿ ಆಗಿದೆ.
ಇದು ಇದು ಈ ಸರಿ ಅದೇ ಮರ, ಇದೇ ಮರ. ಹೌದು ಹೌದು.
ಇಳುವರಿ ಜಾಸ್ತಿ. ಐದು ಕೆಜಿ ಉದುರೋಗಿತ್ತು.
ಮತ್ತು ಆಗಸ್ಟಲ್ಲಿ ಹಣ್ಣಾಗಿ ಒಂದು ಮೂರ್ನಾಲ್ಕು ಕೆ ಜಿ ಅಷ್ಟು ಉದುರೋಗಿದೆ. ಅದನ್ನೆಲ್ಲ ಲೆಕ್ಕ ತಗೊಂಡ್ರೆ ನಲ್ವತ್ತು ಕೆ ಜಿ ಬರುತ್ತೆ, ನಲ್ವತ್ತು ಕೆ ಜಿ ಬರುತ್ತೆ. ಹಾಗಾಗಿ ನಮ್ಮ ಪವಿತ್ರ ಆಗ್ರೋ ಪ್ರಾಡಕ್ಟ್ ಪ್ರಾಡಕ್ಟ್ ನಲ್ಯಾಡಿಯವರದ್ದು ಗೊಬ್ಬರನ ನಿಜವಾಗ್ಲೂ ನಾವು ಹಾಕಿದರೆ ನಾವು ಇಳುವರಿನಲ್ಲಿ ಮರ ಆರೋಗ್ಯದ ಬಗ್ಗೆ, ಇಳುವರಿ ತಗೊಳ್ಳೋದ್ರ ಬಗ್ಗೆ, ಮರದ ಹೆಲ್ತ್ ಬಗ್ಗೆ ಯಾವುದೇ ಅನುಮಾನವಿಲ್ಲ. ಈಗ ನೀವೇ ಪ್ರಾತ್ಯಕ್ಷಿಕವಾಗಿ ನೋಡ್ತಾ ಇದ್ದೀರಿ, ಮೂವತ್ತ್ನಾಲ್ಕು ಕೆ ಜಿ ಬಂದಿದೆ. ಅದನ್ನು ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ.